ಇದಕ್ಕೆ ಮುಂಚೆ ಇದ್ದಿದ್ದ ಟಿಟಿ ಇದು Mk2. So ಈ ಥರ ನಾನು ಸೈಡಲ್ಲಿ ಎತ್ಕೊಬೇಕಲ್ಲ, ಅವಾಗ ಹಿಂದೆ ಇರೋರು ಟಿಟಿ ಅಂದರೆ ಏನು ಗುರು ಅಂತ, ಓ ಟೆಂಪೋ ಟ್ರಾವೆಲರು ಅಂತ ಒಬ್ಬ, ಇನ್ನೊಬ್ಬ ಯಾರೋ ಟ್ವಿನ್ ಟರ್ಬೋ ಅಂತೆ. ಆ್ಯಕ್ಚುಲಿ ಟಿಟಿ ಅಂದರೆ ಯಾರು ಗುರು ಇವನು, ಹಳೆ ಪಾತ್ರೆ ನನ್ನ ಮಗ. ಗುಡ್ ಮಾರ್ನಿಂಗ್ ಕರ್ನಾಟಕ, ನಾನಿವತ್ತಿದ್ದೀನಿ ಉಡೀಸ್ ಇನ್ ಕೋಲಾರ್. ಸೊ ನನ್ನಿಂದ ಇದೆ ನಮ್ಮ ಸ್ಕ್ವಾಡ್ ಕಾರ್ಗಳು, 3 ಕಾರ್ ಇದೆ ಇವತ್ತು. Mini Cooper, Audi TT, Audi TT. So ನೋಡ್ತಾ ಇರ್ಬೋದು, ನಮ್ಮದು ಬಂದು Mk3 TT, latest TT ಅಂತ ಹೇಳಿದ್ದೆ ನಿಮಗೆ. ಸೊ ಇದು ಲೇಟೆಸ್ಟ್ ಅಂದ್ರೂ 2014ರಲ್ಲಿ ಬಂದಿದ್ದು ಇದು Mk3 TT. ಅದಾದಮೇಲೆ ಚೇಂಜೇ ಮಾಡಿಲ್ಲ ಅವರು, ಇದೇ ಲಾಸ್ಟ್ ಟಿಟಿ. ಸೊ ಇವಾಗ ಟಿಟಿ ಡಿಸ್ಕಂಟಿನ್ಯೂ ಆಗಿದೆ. ಇದಕ್ಕೆ ಮುಂಚೆ ಇದ್ದಿದ್ದ ಟಿಟಿ ಇದು Mk2. So ಇದು 2012 ಕಾರ್ ಅನಿಸುತ್ತೆ. ಸೊ ಇದು Mk2 TT ಇದು. ಸೊ ಒಂದ್ಸರಿ ನಾನು ರೀಲ್ಸ್ ಪೋಸ್ಟ್ ಮಾಡಿದ್ದೆ, ಕಿಂಗ್ ಆಫ್ ಕೊತ್ತಾ ಸಾಂಗ್ ಹಾಕ್ಬಿಟ್ಟು, ಅದೇ ಇದು ಆ ಕಾರೇ. ಸೊ ಅವತ್ತು ನಾನು ವೀಡಿಯೋ ಮಾಡಿರಲಿಲ್ಲ, ಇವತ್ತು ನೋಡೋಣ ಈ ಕಾರ್ನ. ಸೊ ಬಾಡಿ ಲೈನು, ಆ ರೂಫು ತುಂಬ ಡಿಫ್ರೆನ್ಸ್ ಇದೆ ಇದಕ್ಕೆ. ನೋಡಿ, ಎಕ್ಸ್ಟೀರಿಯರೇ ಸಕ್ಕ ಡಿಫ್ರೆನ್ಸ್ ಇದೆ. ಸೊ ಇದಕ್ಕೆಲ್ಲ ತುಂಬ ಕರ್ವಿ ಬಾಡಿ ಕೊಟ್ಟಿದ್ದಾನೆ. ರೂಫ್ ಲೈನ್ ಕೂಡ ಅಷ್ಟೇ, ಇದು ತುಂಬ ಕರ್ವಿ ಇದೆ. ನಮ್ಮದು ಸ್ಲೋಪ್ ಜಾಸ್ತಿ ಇದೆ ರೂಫ್ ಲೈನು. ನೋಡಿ, ಸೈಡ್ ಬೈ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮದು ಸ್ವಲ್ಪ ಅಗ್ರೆಸಿವ್ ಆಗಿದೆ. ಫ್ರಂಟೂ ಅಷ್ಟೇ, ನಮ್ಮದು ಎಡ್ಜಸ್ಸು ಅದೆಲ್ಲ ಶಾರ್ಪ್ ಇದೆ. ಸೊ ಇವ್ರದ್ದು ಫುಲ್ ಕರ್ವಿ. ಬಟ್ ನಾನು ನಮ್ಮದ್ರಲ್ಲಿ ಒಂದು ಏನಂದರೆ ಚೇಂಜು ಮೇಜರು RS bumper kit ಇದೆ ಫ್ರಂಟು. ಸೊ ಅದಕ್ಕೆ ಇದು ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇರೋದು. ಇಲ್ಲಾಂದರೆ ಆ್ಯಕ್ಚುಲಿ ಸ್ಟಾಕ್ ಬಂಪರ್ ಕಿಟ್ ಹಿಂಗಿರಲ್ಲ, RS bumper kit ಹಾಕಿರೋದ್ರಿಂದ ಇನ್ನೂ ಜಾಸ್ತಿ ಅಗ್ರೆಸಿವ್ ಆಗಿ ಕಾಣಿಸ್ತಿದೆ. ಸೊ ಇದು ಒಳ್ಳೆ ಗುಂಡು ಗುಂಡಿಗೆ ಒಂಥರ ಮುದ್ದು ಮುದ್ದಾಗಿ ಕಾಣಿಸ್ತಿದೆ ಗಾಡಿ ಇದು. Mk2. So ಇದ್ರ ಮೇಲೆ ಮೋಟ್ರ್ ಮೈಂಡು ಗ್ರಾಫಿಕ್ಸ್ ಇದೆ. ಕಾರ್ ಬಂದು ರೆಡ್ ಅನಿಸುತ್ತೆ, ರೆಡ್ ಮೇಲೆ ಸ್ಟಿಕ್ಕರಿಂಗ್ಸು ಮಾಡಿರೋದು, ಗ್ರೇ ಮತ್ತು ಇದೆಲ್ಲ ಮಾಡಿದ್ದಾರೆ. ಇದಕ್ಕೂ ಸ್ಪಾಯ್ಲರ್ ಇದೆ. ಸೊ ಇಷ್ಟ ಬ್ಲ್ಯಾಕ್ ಸ್ಪಾಯ್ಲರ್ ಅನ್ಕೊತೀನಿ, ಕಾರ್ಬನ್ ಫೈಬರ್ ಅಲ್ಲ ಇದು. ಇದರಲ್ಲೂ ಎಕ್ಸಾಸ್ಟ್ ಇದೆ, ಯಾವ ಎಕ್ಸಾಸ್ಟ್ ಅಂತ ಗೊತ್ತಿಲ್ಲ ನನಗೂ ಸರಿಯಾಗಿ, ಕೇಳೋಣ, ಓನರ್ ಬರ್ತಾರೆ ಈಗ. ಒಳಗೆ ಒಂದ್ಸರಿ ನೋಡೋಣ. ಸೊ ಆಚೆಯಿಂದನೇ ಸ್ವಲ್ಪ ಇದು ಡಿಸೈನ್ ಲ್ಯಾಂಗ್ವೇಜ್ ಬೇರೆ ಥರ ಇದೆ, ಒಳಗೆ ಹೆಂಗಿದೆ ನೋಡೋಣ. ಸೊ ನಮ್ಮದು ಕೀಲೆಸ್ ಬರುತ್ತಲ್ಲ, ಇದಕ್ಕೆ ಕೀ ಹಾಕಬೇಕು ನೋಡಿ, ಇದೇ ಇದ್ರ key. So door panels, switches ಎಲ್ಲ ಆಲ್ಮೋಸ್ಟ್ ಸಿಮಿಲರೇ ಇದೆ. ಒಳಗೆ ಇಂಟೀರಿಯರ್ಸ್ ನೋಡಿ, ಸೇಮ್ ಸೀಟ್ಸ್ ಎಲ್ಲ.
ಬಟ್ ಇದ್ರದ್ದು ಡಿಸ್ಪ್ಲೇ ಎಲ್ಲ ನೋಡಿ ಆನಲಾಗು, ನಮ್ಮದು ಫುಲ್ ಡಿಜಿಟಲ್ ಇದೆ, ಇದು ಆನಲಾಗ್ ಮೀಟರ್ ಡಿಸ್ಪ್ಲೇ. ಆಮೇಲೆ ಆಡಿಯೋ ಕನ್ಸೋಲು, ಸೊ ಇದೆಲ್ಲ ಫುಲ್ ಚೇಂಜ್ ಇದೆ ಇದರಲ್ಲಿ. ಡ್ಯಾಶು ಫುಲ್ ಎಂಟೈರ್ ಡ್ಯಾಶೇ ಬೇರೆ ಥರ ಇದೆ ಇದು. ನಮ್ಮದು ಫುಲ್ ಡಿಜಿಟಲೈಸು ಮಾಡರ್ನೈಸ್ ಮಾಡಿಬಿಟ್ಟಿದ್ದಾನೆ ಕಾರಲ್ಲಿ. ಸೊ ಇಲ್ಲೂ ಅಷ್ಟೇ ಸ್ವಿಚಸ್ ಎಲ್ಲ ಬೇರೆ ಬೇರೆ ಥರ ಇದೆ ನಮ್ಮದು. ಸೊ ಇದು ಓಲ್ಡ್ ಸ್ಕೂಲ್ ಅನ್ಬೋದು, ಥರ ಚೆನ್ನಾಗಿದೆ ಇದನ್ನು old school. Park, reverse, neutral, dynamic, sport. Right, on ಮಾಡೋಣ. ಇದ್ರದ್ದು ಎಕ್ಸಾಸ್ಟ್ ಒಂಥರ ಚೆನ್ನಾಗಿದೆ. ಬಟ್ ನೋಡಿ, ಇದು 2012 ಕಾರ್ ಆದ್ರೂ ಎಲೆಕ್ಟ್ರಾನಿಕಲಿ ಅಡ್ಜಸ್ಟಬಲ್ ಸೀಟ್ಸ್. ಸೊ ಹೇಳ್ದೆ ನಿಮಗೆ ಕೀಲೆಸ್ ಎಲ್ಲ ಇದು ಕೀ ಹಾಕಬೇಕು. To start the engine, select gear, apply foot brake when stationary. ಕೇಳಿಸ್ಕೊಂಡ್ರ sound? ಆ ಟರ್ಬೋ ಸ್ಕ್ರೋಲ್ ನೋಡಿ ಹೆಂಗೆ ಕೇಳಿಸುತ್ತೆ, ಒಂಥರ ಅನ್ನುತ್ತೆ. ಮಚ್ಚ, ಯಾವ ಎಕ್ಸಾಸ್ಟ್ ಇರೋದು ಇದರಲ್ಲಿ?
ಆರ್ಮಿಟೆಕ್ಸ್.
ಆರ್ಮೆಟ್ರಿಕ್ಸಾ? ಸಾಕಾದ ಇದೆ, ಒಳ್ಳೆ ಬೇಸು. ಏನದು ಆಕ್ಸಿಲೇಟರ್ ಪಡಲ್ಲ, ಅಷ್ಟು ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ದಾನೆ.
ಇದು ಫಸ್ಟ್ ಜನ್ ಅಲ್ಲ ಇದು?
ಹಾಂ, ಅಲ್ಲ ಸೆಕೆಂಡ್ ಜನ್ ಆ್ಯಕ್ಚುಲಿ ಇದು ನಮ್ಮದು ಥರ್ಡ್ ಜನ್ನು, ಸೆಕೆಂಡ್ ಜನ್ ಇದು.
ಸಾರಿ, ಸೆಕೆಂಡ್ ಜನ್ ಅಲ್ಲ. ನಿಂದ್ರಲ್ಲಿ ಇನ್ನೂ ಚಿಕ್ಕದಾಗಿದೆಯಲ್ಲ?
ಇನ್ನೂ ಸ್ವಲ್ಪ ಚಿಕ್ಕದಿದೆ, ಇಷ್ಟು ದೊಡ್ಡದಾಗಿಲ್ಲ.
ಆವಾಗ ಪಾಪ್ಸ್ ಇನ್ ಬ್ಯಾಂಕ್ ಬರುತ್ತೆ.
ಹಾಂ, ಇದಕ್ಕೆ DRLs ಇವ್ರು ಹಾಕ್ಸಿರೋದಾ ಬಂದಿರೋದಾ?
ಇಲ್ಲ, DRLs ಎಲ್ಲ ಬಂದಿರೋದು.
ಇದೆ ಅಲ್ಲ DRLಸು?
ಫಾಗ್ ಲೈಟ್ ಮಾತ್ರ ಡಿಲೀಟ್ ಮಾಡಿದ್ದಾನೆ.
ಹಾಂ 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 ಹಾಂ.
ಇದು ಮೋಟರ್ ಮೈಂಡ್ ಕಸ್ಟಮ್.
ಸೊ ಇದಕ್ಕೊಂಥರ ಡಾಟ್ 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 ಇಟ್ಬಿಟ್ಟವ್ರೆ DRLs, continuous ಇಲ್ಲ. ಹೆಡ್ಲೈಟ್ಸ್ ಎಲ್ಲ ಫುಲ್ ಚೇಂಜ್ ಇದ್ದು.
ಮೋಟರ್ ಮೈಂಡ್ ಎಲ್ಲ ಮೋಟರ್ ಮೈಂಡ್ ಬಾಡಿ
ಮೋಟ್ರ್ ಮೈಂಡ್, ಹೌದು, ಮೋಟ್ರ್ ಮೈಂಡ್ ಗ್ರಾಫಿಕ್ಸ್. ಮೊನ್ನೆ let's go.
ಮ್ಯಾನ್ಯುಯಲಲ್ಲಿರೋ ಮಜಾ ನೆಕ್ಸ್ಟ್ ಲೆವೆಲ್ ಗುರು. ನಮಗೆ ಯಾವ ಗೇರ್ ಬೇಕು ಆ ಗೇರಲ್ಲೇ ಕುತ್ಕೊಂಡಿರುತ್ತೆ ಗಾಡಿ. ಇನ್ಫ್ಯಾಕ್ಟ್ ಸ್ಪೋರ್ಟ್ಸ್ ಮೋಡಲನ್ನು ಗೇರ್ ಅಷ್ಟು ಬೇಗ ಬೇಗ ಚೇಂಜ್ ಮಾಡಲ್ಲ ಇದು. ಸೊ ಇದರಲ್ಲಿ ಹೆಂಗೆ ಅಂದರೆ, ಇವಾಗ ಮ್ಯಾನ್ಯುಯಲಲ್ಲಿ ಇದೀನಲ್ಲ, ಈಗ ನೋಡಿ ಇದು ಆಟೋಮೆಟಿಕ್ಕು. ಸೊ ಆಟೋಮೆಟಿಕಲ್ಲಿ S3 ಅಂತ ತೋರಿಸ್ತಾ ಇದೆ. S ಅಂದರೆ ಸ್ಪೋರ್ಟ್ಸ್ ಶಿಫ್ಟು. ಸೊ ಈ ಸ್ಪೋರ್ಟ್ಸ್ ಶಿಫ್ಟ್ ಮೋಡಲೂ ಗೇರ್ಗಳು ಬೇಗ ಬೇಗ ಚೇಂಜ್ ಆಗಲ್ಲ. ಇವಾಗ ಡ್ರೈವ್ ಮೋಡ್ ನೋಡಿದ್ರೆ ನಾವು ಡೈನಮಿಕಲ್ಲಿದೆ. ಸೊ ಬೈ ಡಿಫಾಲ್ಟು ಡೈನಮಿಕಲ್ಲಿ ನೋಡಿ ಇವಾಗ ಡಿ ಅಂತ ತೋರಿಸ್ಬೇಕದು. ಸೊ ಈ ಥರ ಎವ್ರಿ ಮೋಡಲೂ ಸ್ಪೋರ್ಟ್ಸ್ ಶಿಫ್ಟ್ ಇದೆ. ಸೊ ಇವಾಗ ಡೈನಮಿಕ್ ಅಲ್ವಾ ನೋಡಿ, ಇವಾಗ ಹಿಂಗೆ ಟ್ಯಾಪ್ ಮಾಡಿದ್ರೆ ಸ್ಪೋರ್ಟ್ಸ್ಗೆ ಹೋಯ್ತು. ಇವಾಗ ಬರೀ ಶಿಫ್ಟ್ ಮಾತ್ರ, ಡ್ರೈವ್ ಮೋಡಲ್ಲ. ಸೊ ಇವಾಗ ಬ್ಯಾಕ್ ಟು ಡಿ ಹೋಗ್ತೀನಿ. ಇವಾಗ ನಾನು ಡ್ರೈವ್ ಮೋಡೇ ಚೇಂಜ್ ಮಾಡ್ತೀನಿ ಅಂದ್ಕೊಳ್ಳಿ. ಇವಾಗ ಎಫಿಷಿಯನ್ಸಿಗೆ ಹೋಗ್ತೀನಿ. ಸೊ ಎಫಿಷಿಯನ್ಸಿ ಅಂದರೆ ಈಗ ಹೊಟ್ಟೋಗುತ್ತೆ. ಸೊ E5 ಅಲ್ಲಿ ಇದೆಯಲ್ಲ, ಇದು ಡಿಫಾಲ್ಟು ಈ ಡ್ರೈವ್ ಮೋಡ್ಗೆ. ಇದರಲ್ಲೇ ನಾನು ತಿರ್ಗಾ ಸ್ಪೋರ್ಟ್ಸ್ ಶಿಫ್ಟ್ ಮಾಡ್ಕೊಬೇಕು ಅಂದರೆ ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು. ಇವಾಗ ಎಫಿಷಿಯನ್ಸಿ ಮೋಡಲ್ಲೇ ಸ್ಪೋರ್ಟ್ಸ್ ಶಿಫ್ಟ್ ಮಾಡ್ಕೊಳ್ಳುತ್ತೆ, ಅಂದರೆ ಬೇಗ ಬೇಗ ಚೇಂಜ್ ಮಾಡಲ್ಲ ಗೇರ್ಸು ಆ ಥರ. ಅದರ್ವೈಸ್ ಏನಾಗ್ಬಿಡುತ್ತೆ, ಬೇಗ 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 ಶಿಫ್ಟ್ ಮಾಡ್ತಾ ಇರುತ್ತೆ ಗೇರ್ಸ್. ನೋಡಿ ಸ್ಪೋರ್ಟ್ಸ್ ಶಿಫ್ಟಲ್ಲೂ full red line full rev ಮಾಡಿಬಿಟ್ಟೆ ಅದು ಶಿಫ್ಟ್ ಮಾಡುತ್ತೆ. ಬಾ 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 ಬಾ, ಯೂ ಟರ್ನ್ಗಳು ಲಾರಿ ಅವ್ರು ಹೊಡೆದ್ಬಿಟ್ರಂತೂ ಗ್ಯಾಪೇ ಇರಲ್ಲ ಬಿಡಿ ಎಲ್ಲೂ ಹೋಗಕ್ಕೂ.
ಸೊ ಈ ಥರ ಎವ್ರಿ ಡ್ರೈವ್ ಮೋಡಲ್ಲೂ ನಾವು ಸ್ಪೋರ್ಟ್ಸ್ ಶಿಫ್ಟ್ಗೆ ಹಾಕ್ಕೋಬೋದು. ಸೊ ಮೊನ್ನೆ ರೀಲಲ್ಲಿ ಒಬ್ರು ಕೇಳ್ತಾ ಇದ್ರು, ಆಟೋಮೆಟಿಕ್ ಅಲ್ವಾ ಗುರು, ಗೇರ್ ಏನಕ್ಕೆ ಮುಟ್ತಾ ಇದ್ದೀರಾ ಅಂತ. ಸೊ ಇದಕ್ಕೆ, ಸೊ ಅದು ಹಿಂಗೆ ಮಾಡಿದ್ರೆ ಅದು ಸ್ಪೋರ್ಟ್ಸ್ ಶಿಫ್ಟ್ಗೆ ಹೋಗುತ್ತೆ. ಸೊ ಏನೇನೋ ಇದೆ ಗಾಡೀಲಿ, ಒಂದೊಂದೇ ಒಂದೊಂದೇ ಕಲ್ತ್ಕೊತಾ ಇದ್ದೀನಿ. ಬಟ್ ಇವಾಗ I am familiar with all the controls, ಪಡ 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 ಅಂತ ಸೆಟ್ ಮಾಡಿಬಿಡ್ಬೋದು. ಮುಂಚೆ ಆದರೆ ತಡ್ಕಾಡ್ತಾ ಇದ್ದೆ, ಸ್ಟಾರ್ಟ್ ಬಟನಲ್ಲಿ, ಪಾರ್ಕ್ ಮೋಡಲ್ಲಿ, ಪಾರ್ಕ್ ಹ್ಯಾಂಡ್ ಬ್ರೇಕ್ ಮೋಡ್ಸಲ್ಲಿ ಹುಡುಕಾಡಬೇಕಾಗಿತ್ತು. ಈಗೇನಿಲ್ಲ, ಸಿಂಕ್ ಆಗ್ಬಿಟ್ಟಿದ್ದೀನಿ ಗಾಡಿ ಜೊತೆ. ಥೂ, ಏನು ಗುರು ಹಂಪ್ಗಳಿದು, ಸಿಕ್ಕಾಪಟ್ಟೆ ಟಾಲ್ ಇದೆ ಹಂಪು. ಸೊ ಈ ಥರ ನಾನು ಸೈಡಲ್ಲಿ ಎತ್ಕೊಬೇಕಲ್ಲ, ಅವಾಗ ಹಿಂದೆ ಇರೋರು ಸೈಕ್ ಆಗ್ತಾರೆ. ಸೊ ಬ್ರೇಕ್ ಪ್ಯಾಡ್ಸ್ ಹಾಕ್ಸಿದ್ದು ವಿಡಿಯೋ ನೋಡಿದ್ದೀರಾ? ಅದು ಆ್ಯಕ್ಚುಲಿ ನಿನ್ನೆನೇ ಮಾಡಿಸಿದ್ದು, ಅದ್ರ ನೆಕ್ಸ್ಟ್ ಡೇನೇ ಈ ಡ್ರೈವ್ ಆಗ್ತಾ ಇರೋದು. So rear brake pads, disc rotors full ಇವಾಗ ಬೆಡ್ಡಿಂಗ್ ಆಗಿರುತ್ತೆ. ಸೊ ಹೊಸ ರೋಟರ್ಸು ಬ್ರೇಕ್ ಪ್ಯಾಡ್ಸ್ ಇದ್ದಾಗ ಏನಾಗುತ್ತೆ, ಮೆಟೀರಿಯಲ್ ಬೆಡ್ಡಿಂಗ್ ಆಗಬೇಕು, ಬ್ರೇಕ್ ಪ್ಯಾಡ್ ಮೆಟೀರಿಯಲ್ ಡಿಸ್ಕ್ ಮೇಲೆ. ಅದೇ ಒಂದು 100 ಕಿಲೋಮೀಟ್ರು 200 ಕಿಲೋಮೀಟ್ರು ಬೆಡ್ಡಿಂಗ್ ತೊಗೊಳುತ್ತೆ ಟೈಮು. ಆಮೇಲಿಂದ ಫುಲ್ ಬ್ರೇಕ್ ಪವರ್ ಚೆನ್ನಾಗಿದೆ. ಆ್ಯಕ್ಚುಲಿ ಮುಂಚೆಗಿನ ಬ್ರೇಕ್ಸ್ ಇವಾಗ ಸಕ್ಕದಾಗಿದೆ, ಒಳ್ಳೆ ಕಾನ್ಫಿಡೆನ್ಸ್ ಕೊಡ್ತಾ ಇದೆ. ಮುಂಚೆ ಇಷ್ಟು ಸ್ಟಾಪಿಂಗ್ ಪವರ್ ಇರಲಿಲ್ಲ, ಅದೇ ಮೋಸ್ಟ್ಲಿ ತುಂಬ ವೇರ್ ಔಟ್ ಆಗ್ಬಿಟ್ಟಿತ್ತು ಅನ್ಸುತ್ತೆ ಬ್ರೇಕ್ ಪ್ಯಾಡ್ಸು, ಡಿಸ್ಕ್ ರೋಟರ್ಸ್ ಹೋಗ್ಬಿಟ್ಟಿತ್ತು ಅನ್ಸುತ್ತೆ. ನಾವು ನೋಡ್ಕೊಂಡಿಲ್ಲ, ಅದರಲ್ಲೇ ಓಡಿಸಾಡ್ತಾ ಇದ್ವಿ. ಈಗ ಚೇಂಜ್ ಮಾಡಿಸಿದಾದ್ಮೇಲೆ ನೆಕ್ಸ್ಟ್ ಲೆವೆಲ್ ಬ್ರೇಕಿಂಗ್ ಇದೆ, ಒಳ್ಳೆ ಕಾನ್ಫಿಡೆನ್ಸ್ ಇದೆ ಗಾಡಿ ಓಡ್ಸೋಕ್ಕೆ ಈಗ. ಹೌದು, ಆಮೇಲೆ ಇದು ಮೈನ್ ಮ್ಯಾಟ್ರ್ ಹೇಳೋದೇ ಮರ್ತೋಗಿದ್ದೆ ನಿಮ್ಗೆ ಇಷ್ಟು ದಿವಸ. ಸೊ ನಾನು ಯಾವಾಗಲೂ ಆಡಿ ಟಿಟಿ ಆಡಿ ಟಿಟಿ ಅಂತ ಇರ್ತೀನಲ್ಲ, ಒಂದಿಬ್ಬರು ನಮ್ಮ ವ್ಯೂವರ್ಸ್ ಕಮೆಂಟ್ ಹೊಡೆದಿದ್ರು, ಟಿಟಿ ಅಂದರೆ ಏನು ಗುರು ಅಂತ. ಅದಕ್ಕೆ ಒಳ್ಳೆ ಸೈಕ್ ಸೈಕ್ ರಿಪ್ಲೈಗಳು. ಟಿಟಿ ಅಂದರೆ ಗೊತ್ತಿಲ್ವಾ ಗುರು, ಟೆಂಪೋ ಟ್ರಾವೆಲರು ಅಂತ ಒಬ್ಬ, ಇನ್ನೊಬ್ಬ ಯಾರೋ ಟ್ವಿನ್ ಟರ್ಬೋ ಅಂತೆ. <laughs> ಅವ್ರ ರಿಪ್ಲೈಗಳು ಕೇಳಿಸ್ಕೊಳ್ಳೋಕ್ಕೆ ಮಜಾ ಇರುತ್ತೆ. ಸೊ ಆ್ಯಕ್ಚುಲಿ ಟಿಟಿ ಅಂದರೆ tourist trophy. Isle of Man TT ಕೇಳಿದಿರಲ್ವಾ? So ಆ ಇವೆಂಟ್ ಮೇಲೆ ಇನ್ಸ್ಪಿರೇಷನ್ ತೊಗೊಂಡು ಆಡಿ ಅವರು ಈ ಕಾರ್ಗೆ ಟಿಟಿ ಅಂತ ಇಟ್ಟಿದ್ದಾರೆ, tourist trophy. It's a fast compact car, very good for the curves ಅನ್ನೋ ಥರ ಮೀನಿಂಗು ಟಿಟಿ ಅಂದರೆ. If you didn't know this before, ಹೊಡೀರಿ like, ಮಾಡ್ರಿ ಸಬ್ಸ್ಕ್ರೈಬು. <laughs> ನಿಜ ಹೇಳ್ತೀನಿ ಗುರು, ನನಗೂ ಗೊತ್ತಿರಲಿಲ್ಲ ಟಿಟಿ ಅಂದ್ರೇನು ಅಂತ. ಗಾಡಿ ತೊಗೊಂಡ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ಕೂತ್ಕೊಂಡು ರಿಸರ್ಚ್ ಮಾಡಿದೆ, ಏನಿದು ಎತ್ತ ಅಂತ. ಅವಾಗೇ ನನಗೂ ಗೊತ್ತಾಗಿದ್ದು ಟಿಟಿ ಅಂದರೆ ಟೂರಿಸ್ಟ್ ಟ್ರೋಫಿ ಅಂತ.
ಇಲ್ಲ, ಬ್ರೇಕ್ ಬೈಟ್ ಮಾತ್ರ ತುಂಬ ಚೆನ್ನಾಗಿದೆ. ಮುಂಚೆ ಇದ್ದಂಗಿಲ್ಲ ಗಾಡಿ, ಇವಾಗ ಸಖತ್ತಾಗಿದೆ. ನಾನು ಯಾಕೆ ಇದ್ರಲ್ಲಿ ಬ್ರೇಕಿಂಗ್ ಸ್ವಲ್ಪ ವೀಕ್ ಇದೆಯಲ್ಲ ಅನ್ಕೋತಿದ್ದೆ, ನೋಡಿದ್ರೆ ಅದು ರೇರ್ ರೋಟರ್ ಪ್ರಾಬ್ಲಮ್. ಅದು ರೋಟರ್ಸ್ ಎಲ್ಲ ಹೊಟ್ಟೋದ್ರೆ ಇನ್ನು ಎಲ್ಲಿಂದ ಇರುತ್ತೆ, ಬ್ರೇಕ್ ಬೈಟೇ ಇರಲ್ಲ. ಪಾಟ್ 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 ಅಂತ ಹೊಡಿಬೋದು. ನಮ್ಮ ಸೂಪರ್ ಬೈಕ್ಸಲ್ಲಿ ಮಾಡ್ತೀವಲ್ಲ, ಬೊಮ್ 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 ಅಂತ ವಾಟರ್ ಬ್ಲಿಪ್ಪಿಂಗು, ಆ ಥರ. ಅಯ್ಯಪ್ಪ, ಎತ್ತೆತ್ ಬಿಸಾಕ್ತೈತೆ ರೋಡು. ಓಯ್ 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 ಓಯ್, ಏಯ್ ಏನಿದು ರೋಡಲ್ಲಿ ಬಕೆಟು ಇದೆಲ್ಲ ಬೀಳಿಸ್ಕೊಂಡು. ಥೂ, ಯಾರಿಗೂ ಇವನು ಹಳೆ ಪಾತ್ರೆ ನನ್ನ ಮಗ. <laughs> ನೋಡಿ ಅಲ್ಲಿ ಮುಂದೆ ಇದೆಯಲ್ಲ, ಅವ್ನು ಬೀಳಿಸ್ಕೊಂಡು ಹೋಗಿರೋದು ಟಬ್ಬು ಬೀಳಿಸ್ಕೊಂಡು ಹೋಗೋನು ರೋಡಲ್ಲಿ. So this was a quick vlog. ಈ ವ್ಲಾಗಲ್ಲಿ ಜಾಸ್ತಿ ಏನಿಲ್ಲ, ಹಳೆ MK2 TT ನೋಡಿದ್ರಿ ಅಷ್ಟೇ. ಸೊ ನೆಕ್ಸ್ಟ್ ಯಾವಾಗಾದರೂ ನಮ್ಮ ಜೊತೆ ಬಂದಿತ್ತಲ್ಲ Mini Cooper JCW, John Cooper Works, ಅದು JCW edition, ಅದನ್ನು ಫೀಚರ್ ಮಾಡೋಣ, ಓಡಿಸ್ ನೋಡೋಣ ಅದು ಹೆಂಗಿದೆ ಅಂತ. 250ನೋ 270 ಹಾರ್ಸ್ ಪವರ್ ಏನೋ ಹೇಳಿದ್ರು ಆ ಗಾಡಿಗೆ. ತುಂಬ ಕಾಂಪ್ಯಾಕ್ಟ್ ಆಗಿದೆ ಗಾಡಿ ಅದು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಡಾರ್ಲಿಂಗ್ಸ್, ಸಿಗೋಣ ಮುಂದಿನ ವೀಡಿಯೋಲಿ. ಅಯ್ಯೋ, ಫಾಸ್ಟ್ಯಾಗು ರೀಚಾರ್ಜ್ ಏನಾನ ಆಗೋಗ್ಬಿಟ್ಟೈತಾ ಹಿಂಗೆ? ಓ ಇಲ್ಲ, ಬ್ಯಾಲೆನ್ಸ್ ಐತೆ, ವೆರಿ ಗುಡ್. ಸರಿ ಡಾರ್ಲಿಂಗ್, ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. ಓ, ನಮ್ಮ ಕೂಪರ್ ಬಾಯ್ಸು ಇನ್ನೂ ಇಲ್ಲೇ ಇದ್ದಾರೆ ನೋಡಿ. ಆ ಕೂಪರೇ ಹೇಳಿದ್ದು ನಾನು, JCW ಗಾಡಿ ಮುಂದೆ ಹೋಗ್ತಾ ಇದೆಯಲ್ಲ, ಸಕ್ಕತ್ತಾಗಿದೆ. ಕಲರ್ ಒಂಥರ ತುಂಬ ಚೆನ್ನಾಗಿದೆ, ಅದೊಂಥರ ಮಿಲಿಟ್ರಿ ಗ್ರೀನು ಅಲ್ಲ, ಅದು ಹೆವಿ ಡಾರ್ಕ್ ಗ್ರೀನ್, ಅದು ದೂರದಿಂದ ಬ್ಲ್ಯಾಕ್ ಥರ ಕಾಣಿಸುತ್ತೆ. Okay darling, see you in the next one. Tata, bye.